ತಪ್ಪಲ್ಲ, ಅನೇಕರ ಸಹಕಾರ ಇರಬಹುದು. ಆದರೆ ನಮ್ಮ ಜನಪ್ರಿಯ ನೆಚ್ಚಿನ ನಾಯಕರಾದಂಥ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರೆ, ಈಗ ತಾನೇ ತಮ್ಮ ಉದ್ದೇಶಿಸಿ ಮಾತನಾಡಿದಂಥ ಈ ಕ್ಷೇತ್ರದ ಶಾಸಕರು, ನನ್ನ ಆತ್ಮೀಯರು, ಚೆಸ್ಕಾಮಿನ ಅಧ್ಯಕ್ಷರು ಆದಂಥ ರಮೇಶ್ ಬಾಬು ಬಂಡಿಸಿದ್ದೇಗೌಡ್ರೆ, ಮತ್ತೊಬ್ಬ ಕಿರಿಯ ಸಹೋದರ ಸಮಾನರಾದಂಥ ವಿಧಾನ ಪರಿಷತ್ತಿನ ಸದಸ್ಯರು ಆದಂಥ CM ಅವರ ಸುಪುತ್ರ ಡಾಕ್ಟರ್ ಯತೀಂದ್ರ ಅವರೇ, ಈ ಮಂಡ್ಯ ಜಿಲ್ಲೆಯ ಶಾಸಕ ಸ್ನೇಹಿತರುಗಳು, ಆತ್ಮೀಯರುಗಳಾದಂಥ ಉದಯ್ ಅವರೇ, ರವಿ ಅವರೇ, ನಮ್ಮ ಮಧು ಮಾದೇಗೌಡ್ರೆ, ದಿನೇಶ್ ಗೂಳಿಗೌಡ್ರೆ, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಮಂಡ್ಯ ಮೈಸೂರಿನ ಅಧ್ಯಕ್ಷರಾದಂಥ ಗಂಗಾಧರ್ ಅವರೇ, ಮತ್ತು ನಮ್ಮೆಲ್ಲರ ಮಾತೃ ಸಮಾನರಾದಂಥ ನಮ್ಮ ವಿಜಯಲಕ್ಷ್ಮಿ ಬಂಡಿಸಿದ್ದೇಗೌಡ್ರೆ, ಮತ್ತು ಈ ಎಲ್ಲ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಶ್ರೀಮತಿ ಪಾರ್ವತಮ್ಮ ಸಿದ್ದರಾಮಯ್ಯನವರು ಇದ್ದಾರೆ. ಅವರು ಎಲ್ಲೂ ಯಾರಿಗೂ ಅವರು ದಾನ ಮಾಡಿದ್ದು, ಸಹಾಯ ಮಾಡೋದು, ಈ ಥರ ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡೋದು, ಅವರು ತೋರಿಸ್ಕೊಳ್ಳೋ ಅಂಥದ್ದನ್ನು ಜೀವನದಲ್ಲಿ ಎಲ್ಲೂ ಮಾಡಿಲ್ಲ. ಆದರೆ ಸಿದ್ದರಾಮಯ್ಯನವರ ಹಿಂದೆ ಇಟ್ಕೊಂಡು ಅನೇಕ ಈ ರೀತಿ ಸಾರ್ವಜನಿಕ ಕಲ್ಯಾಣ ವಿಚಾರದಲ್ಲಿ ಭಾಳ ದಿವಸದಿಂದ ಅವ್ರು ಮಾಡ್ಕೊಂಬಂದಿರ್ತಕ್ಕಂಥದ್ದು ಈ ನಾಡಿನ ಅನೇಕರಿಗೆ ಮಾತ್ರ ಗೊತ್ತು. ಹಾಗಾಗಿ ನಮ್ಮ ಬಾಬು ಬಂಡಿಸಿದ್ದೇಗೌಡರು ಹೇಳ್ತಿದ್ರು, ಅವರು ಎಷ್ಟು ಭಕ್ತಿ ಪೂಜೆ ಈ ಜೀರ್ಣೋದ್ಧಾರದಲ್ಲಿ ಅವರ ಇನ್ವಾಲ್ವ್ಮೆಂಟು, ಅವ್ರ ಶ್ರಮ ಇದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ನಮ್ಮ ವಿಜಯಕ್ಕನವರು, ಬಾಬಣ್ಣವರು ನನಗೆ ಬಹಳ ದಿವಸದಿಂದಲೇ ಗೊತ್ತು. ಅತ್ಯಂತ ಸರಳ, ಸಂಯಮ ಮತ್ತು ಒಬ್ಬ ಮುಖ್ಯಮಂತ್ರಿಯವರ ಮನೆಯಲ್ಲಿ ಈ ಥರದ್ದು ಇರ್ಲಿಕ್ಕೆ ಸಾಧ್ಯ ಅನ್ನೋದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಡಾಕ್ಟರ್ ಯತೀಂದ್ರ ಆಗಲಿ ಅಥವಾ ಶ್ರೀಮತಿ ಪಾರ್ವತಮ್ಮ ಸಿದ್ದರಾಮಯ್ಯ ಆಗಲಿ, ಅವರ ಇಡೀ ಕುಟುಂಬ ಬಹುಶಃ ಈಗಿನ ಕಾಲದಲ್ಲಿ ನಾವು ಏನೆಲ್ಲ ಸಣ್ಣ ಪುಟ್ಟ ಅಧಿಕಾರ ಇದ್ರೇ ತಲೆ ತೂಗೋದನ್ನು ನಾವು ನೋಡಿದ್ದೀವಿ. ಇಷ್ಟೊಂದು ಸುದೀರ್ಘವಾದಂಥ ರಾಜಕಾರಣದಲ್ಲಿ 16, 17 ಬಜೆಟನ್ನು ಮಂಡನೆ ಮಾಡಿ 2 ಬಾರಿ ಮುಖ್ಯಮಂತ್ರಿಯಾಗಿ, 2 ಬಾರಿ ಉಪಮುಖ್ಯಮಂತ್ರಿಗಳಾಗಿ, 2 ಬಾರಿ ಅಪೋಸಿಷನ್ ಲೀಡರ್ ಆಗಿ ಎಲ್ಲ ಸುದೀರ್ಘವಾದಂಥ ಅಧಿಕಾರವನ್ನು ನೋಡಿ ಸಾರ್ವಜನಿಕರಿಗೆ ಅನೇಕ ಕಾರ್ಯಕ್ರಮ ಮಾಡಿದರು. ಅವರ ಕುಟುಂಬ ಮಾತ್ರ ಇನ್ನೂ ಸಹ ಬಹಳ ಸರಳವಾಗಿ ಯಾವುದೇ ಜನರಿಗೆ ಸಣ್ಣ ಒಂದು ನೋವನ್ನ ಅಥವಾ ನಮ್ಮ ಅಧಿಕಾರದ ಇದನ್ನ ತೋರಿಸ್ದಲೇ ಇರ್ತಕ್ಕಂಥ ಈ ರಾಜ್ಯದಲ್ಲಿ ಅತ್ಯಂತ.